Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಮಗಳು, ಅಮ್ಮ ಮಗಳು ಅಂದರೆ ವೈಶು ಮತ್ತು ಶಕುಂತಲ ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತಾರೆ. ವೈಶು ಹೇಳ್ತಾಳೆ, ಅಮ್ಮ ಎಂಥ ಗಟ್ಟಿಗಿತ್ತಿ ಆದರೂ ಈ ಈರುಳ್ಳಿ ಮುಂದೆ ಕಣ್ಣೀರು ಹಾಕ್ಲೇಬೇಕಲ್ವಾ ಅಂತ ಅಂತಾಳೆ. ಹೌದು, ಅದಕ್ಕೆ ಕಣ್ಣೀರು ಹಾಕ್ಲಿ ಅಂತ ಹೇಳ್ಬಿಟ್ಟೆ ನಿನ್ನನ್ನು ಈರುಳ್ಳಿ ಹೆಚ್ಚೋಗ್ಬಿಟ್ಟಿರೋದು. ನಿನಗೆ ಮದುವೆಯಾಗಿ ಬೇರೆ ಮನೆಗೆ ಹೋಗ್ತೀಯಲ್ಲ, ನಿನಗೆ ಆವಾಗ ಗೊತ್ತಾಗುತ್ತೆ ಇರು ಅಂತ ಶಕುಂತಲ ತಮಾಷೆ ಮಾಡ್ತಾ ಇರ್ತಾಳೆ. ಆವಾಗ ಅತ್ತೆ ಅಂದ್ಕೊಂಡು ನಮ್ಮ veda ಬರ್ತಾಳೆ. ಏನಮ್ಮ veda ಅಂತ ಶಕುಂತಲ ಅಂತಾಳೆ. ಆಗ veda ಇದ್ದೋಳು, ವೈಶು ಇನ್ಮೇಲೆ ನೀನು ಕಣ್ಣೀರು ಹಾಕೋ ಅಗತ್ಯ ಇಲ್ಲ ಅತ್ತೆ, ನೀವು ಇನ್ಮೇಲೆ ಪಾತ್ರೆ ತೊಳೆಯೋದು, ಮನೆಯೆಲ್ಲ ಗುಡಿಸೋದು, ಅಡುಗೆ ಎಲ್ಲ ಮಾಡೋ ಅಗತ್ಯನೂ ಇಲ್ಲ, ನಿಮ್ಮೆಲ್ಲ ತಲೆನೋವಿಗೆ ನಾನೊಂದು ಸೊಲ್ಯೂಷನ್ ತೊಗೊಂಡು ಬಂದಿದ್ದೀನಿ ಅಂತ ಅಂತಾಳೆ. ಹೌದಾ, ಏನಮ್ಮ veda ಅದು ಅಂತ ಶಕುಂತಲ ಕೇಳ್ತಾಳೆ. ನಾನು ಒಬ್ಬರು ಮನೆ ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದೀನಿ, ಲಕ್ಷ್ಮಿ ಬನ್ನಿ ಇಲ್ಲಿ ಅಂತ ಈ ಗುಲಾಬಿನ ಕರ್ಕೊಂಡು ಬಂದೇ ಬಿಡ್ತಾಳೆ. ಅದಕ್ಕೆ ಯಾರಮ್ಮ ಇದು, ಲಕ್ಷ್ಮಿ ಅಂತ ಮನೆ ಕೆಲ್ಸಕ್ಕೆ ಬೇಕು ಅಂತ ಕರ್ಕೊಂಡು ಬಂದಿದ್ದೀನಿ ಅಂತ ಅಂತಾಳೆ. ಹೌದಾ, ಎಲ್ಲ ಸರಿಯಾಗಿ ವಿಚಾರಿಸಿದೀಯನಮ್ಮ ಅಂತ ಶಕುಂತಲ. ಯಾವ ಇವಾಗ ಯಾರನ್ನೂ ನಂಬಂಗಿಲ್ಲ ಕಣಮ್ಮ ಅಂತ ಶಕುಂತಲ ಅಂತಾಳೆ. ಹೌದು, ಅದಕ್ಕೆ ಬೆಳಗ್ಗೆ ತಾನೇ ಪೇಪರಲ್ಲಿ ಓದಿದೆ, ಮನೆ ಕೆಲಸಕ್ಕೆ ಅಂತ ಬಂದು ಆ ಮನೆಯವ್ರಿಗೆ ವಿಷ ಹಾಕಿ ಮನೇಲಿರೋದನ್ನೆಲ್ಲ ದೋಚ್ಕೊಂಡು ಹೋದ್ರು ಅಂತ ನ್ಯೂಸಲ್ಲಿ ಬಂದಿತ್ತು, ಅದಕ್ಕೆ ಕರೆಕ್ಟಾಗಿ ವಿಚಾರಿಸಿದ್ರಂತ ಈ ವೈಶು ಕೂಡ ಅಂತಾಳೆ. ಅದಕ್ಕೆ ಗುಲಾಬಿ ಇದ್ದವಳು, ಅಯ್ಯಯ್ಯೋ ಹಂಗ ರೊಟ್ಟಿ ಕದಿಯೋ ಅಂತವಳಲ್ಲ ನಾನು, ನಾನು ಬೇಕಾದರೆ ಉಪವಾಸ ಇದ್ದು ಬಿಡ್ತೀನಿ, ಆ ಥರ ಕೆಲಸ ಎಲ್ಲ ನಾನು ಮಾಡಿಲ್ಲ ಅಂತೇಳಿ ಅಂತಾಳೆ. ಅದಕ್ಕೆ ಅಮ್ಮ ನಾನೇ ಮಾಡ್ತೀನಿ ಬಿಡಿ ಅದೇನು ಕೆಲಸ ಅಂತೇಳಿ ಅಂತಾಳೆ. ಅಯ್ಯೋ ಇವಾಗ ತಾನೇ ಬಂದಿದೀಯಾ ನೀನು ಗುಲಾಬ್ ಲಕ್ಷ್ಮಿ, ಸ್ವಲ್ಪ ಸುಧಾರಿಸ್ಕೊಳ್ಳಮ್ಮ ಅಂತ ಶಕುಂತಲ ಅಂತಾಳೆ. ಅಯ್ಯಯ್ಯೋ ಅಮ್ಮ ಭೂಮಿ ನನಗೆ ಸು ಸುಸ್ತಾಗ್ತಿದೆ, ನಾನು ಸುಧಾರಿಸ್ಕೊತೀನಿ ಅಂತ ಅನ್ನುತ್ತಾ ಇಲ್ಲ ತಾನೆ, ಹಾಗೆ ನಾವು ಕೂಡ ಕೆಲಸದವರು ಯಾವಾಗಲೂ ಕೆಲಸ ಮಾಡ್ತಾ ಇರಬೇಕು, ನಾನು ಮಾಡ್ತೀನಿ ಬಿಡಿ ಅಂತ ಗುಲಾಬಿ ಹೇಳ್ತಾಳೆ. ಅದಕ್ಕೆ ಶಕುಂತಲ, ಹ್ಞೂ veda ತುಂಬ ಒಳ್ಳೆಯವ್ರನ್ನೇ ಕರ್ಕೊಂಡು ಬಂದಿದ್ಯಾ veda ಅಂತ ಅಂತಾಳೆ. ಇನ್ನೊಂದು ಕಡೆ ನಮ್ಮ vikram ಏನೋ ಪ್ಲಮ್ಮಿಂಗ್ ಕೆಲಸ ಮಾಡ್ತಾ ಇರ್ತಾನೆ. ಬಾಲ ಮುನ್ನ, ಅಣ್ಣ ಏನಣ್ಣ ಇದು, ಏನು ಕೆಲಸ ಮಾಡ್ತಿದೀಯ ಅಣ್ಣ ಅಂತ ಬರ್ತಾರೆ. ಅಯ್ಯಯ್ಯೋ ಪ್ಲಮ್ಮಿಂಗ, ನೀನು ಯಾಕಣ್ಣ ಇದೆಲ್ಲ ಮಾಡ್ತಿದ್ಯಾ, ನಾವು ಇದ್ದೀರಲ್ವ, ಹ್ಞೂನ್ರಪ್ಪ ನೀವು ಭಾರಿ ಕೆಲಸ ಮಾಡ್ತೀರಲ್ಲ ಕಣ್ರು, ನಿಮ್ಮದಕ್ಕೆ ಒಬ್ಬರು ಕೆಲಸದವ್ರು ಬೇಕು ಅಂತ ಅಷ್ಟೊಂದು ಹುಡುಕ್ತಾ ಇದ್ದಾರೆ, ಅಲ್ಲಿ ಎಲ್ಪ್ ಮಾಡಬೇಕಲ್ವಾ, ಕೆಲಸದವ್ರ ಯಾಕಣ್ಣ ಅಂತ ಅಂತಾರೆ. ನೀವು ಯಾರಿಗೂ ಅದೆಲ್ಲ ಕಷ್ಟಪಡೋ ಅಗತ್ಯ ಇಲ್ಲ, ನಾನು ಆಲ್ರೆಡಿ ಕೆಲಸದವ್ರನ್ನ ಹುಡುಕಾಯ್ತು ಅಂತ ಬರ್ತಾಳೆ. ಬೇತಾಳ ಹುಡುಕಿ ಕೆಲಸದವಳ ಯಾರಾದರೂ ಗಂಡಸ್ನ ಹುಡ್ಕೋದಲ್ವಾ ಅಂತ ನಮ್ಮ vikram ಅಂತಾನೆ. ಹ್ಞೂ ಗಂಡಸ್ನ ಏನಾದರೂ ಹುಡುಕಿದ್ರೆ ಒಳ್ಳೆ ಅವ್ರು ಮಾಡೋ ಕೆಲಸ ಈ ಬಾಲ ಮುನ್ನ ಮಾಡ್ತಾರಲ್ಲ ಆ ಥರ ಇರುತ್ತೆ ಅಂತ ಆಡ್ಕೊಂತಾಳೆ. ಅದಕ್ಕೆ ಮುನ್ನ ಇದ್ದವನು, ಹ್ಞೂ ಅದಕ್ಕೆ ಹೆಣ್ಮಕ್ಳಾದರೆ ಮನೆ ಕೆಲಸನೂ ಚೆನ್ನಾಗಿ ಬಳಸ್ತಾರೆ, ಗಂಡು ಗಂಡು ಮಕ್ಳು ಜೇಬ್ನೂ ಚೆನ್ನಾಗಿ ಬಳಸ್ತಾರೆ ಅಂತ ಆಡ್ಕೊಂತಾನೆ. ಅದಕ್ಕೆ ಅಷ್ಟೊತ್ತಿಗೆ ಬರ್ತಾಳೆ ನಮ್ಮ ಗುಲಾಬಿ ಬರ್ತಾಳೆ. ಆಕೋರೆ ಈ ರಾಗಿ ಒಣಗಾಕಾಗಿತ್ತು ಎಲ್ಲ ಹಾಕಬೇಕು ಅಂತ, ಇವರೇ ನೋಡು ಕೆಲಸದವರು vikram ಅಂತ ಅಂದಾಗ, ನಾನು ಆಮೇಲೆ ತೋರಿಸ್ತೀನಿ ನೀನು ಹೋಗಿರು ಅಂತ ಅಂತಾಳೆ. ಹೋಗೋಕೆ ಹೋಗ್ತಾಳೆ, ಏ ಒಂದು ನಿಮಿಷ ಇರಮ್ಮ ಒಂದು ನಿಮಿಷ ಇರಮ್ಮ, ನಿನ್ನ ಹೆಸರೇನು? ಗು ಅಂತಾಳೆ. ಗೂನಾ? ಅಷ್ಟೊತ್ತಿಗೆ ಆ ಲಕ್ಷ್ಮಿ ಅವರು ತುಂಬ ಲಕ್ಷಣವಾಗಿದ್ದಾರಲ್ಲ, ಅದಕ್ಕೆ ಅವರಮ್ಮ ಅವಳಿಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿದ್ದಾರೆ ಅಂತ ಸ್ವಲ್ಪ ಚೇಂಜ್ ಮಾಡಿಬಿಡ್ತಾಳೆ. ಸರಿ ಆಯಿತು ಕಣ್ರಿ ಗು ಲಕ್ಷ್ಮಿ ಅವರೇ, ಕೆಲಸ ತುಂಬ ಚೆನ್ನಾಗಿ ಮಾಡಬೇಕು, ನನ್ನ ಹೆಂಡ್ತಿಗೆ ಯಾವ ಥರ ತೊಂದರೆ ಆಗಬಾರ್ದು ಅಂತ vikram ಅಂತಾನೆ. vikram ನೀನೇನು ಎಲ್ಲರೆದುರಿಗೆ ವೇ ಹೆಂಡ್ತಿ ಹೆಂಡ್ತಿ ಅಂದ್ಕೊಂಡು ಅಂತ veda ಅಂತಾಳೆ. ಅಲ್ಲ ಕಣೆ ಬೇತಾಳ, ನಾನು ಹೆಂಡ್ತಿನ ಹೆಂಡ್ತಿ ಅಂದಿರ ಇನ್ನೇನು ಅನ್ನೋಕ್ಕಾಗುತ್ತೆ, ಕೂಗ್ ಹೇಳ್ತೀನಿ ಕಣೆ, ಬೇತಾಳ ನನ್ನ ಹೆಂಡ್ತಿ, ಬೇತಾಳ ನನ್ನ ಹೆಂಡ್ತಿ ಅಂತ vikram ಅಂತಾನೆ. ಕಾಲ್ತು ಕಾಲಲ್ಲಿ ಅವನ ಕೈನ ಹಿಂಗೆ ತುಳಿದು ಬಿಡ್ತಾಳೆ. ಆ ರೂಮಿಗೆ ಬಾರೆ ನಿನಗೆ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದು ಹೋಗ್ತಾನೆ.
ಇವನು ಗಂಡಸು ಅಂತಂದರೆ ವೀರನು ಇವನ ಥರ ಇದ್ದಿದ್ರೆ ನಾನು ಒಳ್ಳೆ ಮಹಾರಾಣಿ ಥರ ಈ ಮನೆಗೆ ಎಂಟ್ರಿ ಕೊಡ್ಬೋದಾಗಿತ್ತು. ಆ ನನ್ನ ಮಗ ಒಳ್ಳೆ ಈ ಹೆಂಗ್ಸ್ ಥರ ಇರೋದಕ್ಕೆ ಒಳ್ಳೆ ಕೆಲಸದ ಆಳು ಆಳ್ ಥರ ನಾನು ಮನೆಗೆ ಬರಬೇಕಾಗಿರ, ಹ್ಞೂ ಇರಲಿ ಮುಂದೆ ನೋಡ್ಕೋತೀನಿ ಅಂತ ಮನಸ್ಸಲ್ಲೇ ತಾಳೆ ಹಾಕ್ತಾ ಇರ್ತಾಳೆ ಈ ಗುಲಾಬಿ. ಹಾಗೆ ಅವಳು ವಾಪಸ್ ಹೋಗೋಕ್ಕೆ ಅಂತ ಹೋಗ್ತಾಳೆ. ನಮ್ಮ ಬಾಲ ಇದ್ದವನು ನಿಮ್ಮನ್ನು ಎಲ್ಲೋ ನೋಡಿದ್ದೀನಲ್ಲ, ನಮಗೆ ಮುಖ ಹೋಗಿ ಬಂದು ಆಗ್ತಾ ಇದೆ, ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ, ಅದೇ ಗುಲಾಬಿ ಬಣ್ಣದೊಂದು ಸೀರೆ ಉಟ್ಕೊಂಡು ನೀವು ಇತ್ತೀಚೆಗೆ ಯಾವುದಾದ್ರೂ ಫಂಕ್ಷನ್ ಅಟೆಂಡ್ ಮಾಡಿದ್ರ ಅಂತ ಬಾಲ ಕೇಳ್ತಾನೆ. ಓ, ಈ ಗೂಬೆ ಮುಂಡೆದು ನನ್ನನ್ನು ಆ ರಿಸೆಪ್ಷನಲ್ಲಿ ನೋಡಿದೆ ಅಂತ ಆಯಿತು ಅಂತ ಮನಸ್ಸಲ್ಲೇ ಅಂದ್ಕೊಂತಾಳೆ ಈ ಗುಲಾಬಿ. ನನಗೆ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇಲ್ಲ ಅದಕ್ಕೆ ಇವ್ರನ್ನ ರೀಸೆಂಟಾಗಿ ನಾನು ಎಲ್ಲೋ ನೋಡಿದ್ದೀನಿ, ಲೇವು ತುಂಬ ಜನ ಗರ್ಲ್ ಫ್ರೆಂಡ್ಸ್ ಇದ್ದರೆ ಹಿಂಗೆ ಕಣೋ ಆಗೋದು, ಒಬ್ರನ್ನ ಇಟ್ಕೊಳ್ಳೋ ಅಂತ ನಮ್ಮ ಮುನ್ನ ಸುಮ್ಮನೆ ರೇಗಿಸ್ತಾ ಇರ್ತಾನೆ. ಆದರೂ ನಮ್ಮ ಬಾಲಂಗಿ ಇವ್ರನ್ನ ಎಲ್ಲೋ ನೋಡಿದ್ದೀನಲ್ಲ ಅಂತ ಡೌಟ್ ಬರ್ತಾನೆ ಇರುತ್ತೆ, ನೆನಪು ಮಾಡ್ಕೋತಾ ಇರ್ತಾನೆ. ಅದಾದಮೇಲೆ ವೀರ ಮನೆಗೆ ಒಳಗೆ ಬಂದು ಏನೋ ಸುಸ್ತಾದಂಥರ ಸೋಫಾ ಮೇಲೆ ಕೂತಿರ್ತಾನೆ. ಹಂಗೆ ಎಂಟ್ರಿ ಕೊಡ್ತಾಳೆ ನೋಡಿ ನಮ್ಮ ಗುಲಾಬಿ. ಟೀ ತೊಗೊಳ್ಳಿ ಸರ್, ಕಾಫಿ ತೊಗೊಳ್ಳಿ ಸರ್ ಅಂದ್ಕೊಂಡು ಕಣ್ಬಿಟ್ಟು ನೋಡ್ತಾನೆ. ಅವನಿಗೆ ಏ ಈ ಗುಲಾಬಿ ಎಷ್ಟು ಟಾರ್ಚರ್ ಕೊಡ್ತಾಳೆ ಅಂದರೆ ಮಲಗಿದ್ರು ಕೂತಿದ್ರು ನಿಂತಿದ್ರು ಇವಳ್ದೇ ಒಂಥರ ಜ್ಞಾನ ನನಗೆ ಅಂತ ಅಂದ್ಬಿಟ್ಟು ಮತ್ತೆ ಕಣ್ಮುಚ್ಕೋತಾನೆ. ಮಾಡ್ತೀನಿ ಇರು ನಿನಗೆ ಅಂತಂದ್ಬಿಟ್ಟು ಬಿಸಿ ಟೀನ ಗ್ಲಾಸ್ನ ಅವಳು ಅವನ ಕೈ ಮೇಲೆ ಇಟ್ಬಿಡ್ತಾನೆ. ಇದು ಭ್ರಮೆ ಅಲ್ಲ ಸರ್, ನಾನು ನಿಜವಾಗ್ಲೂ ಬಂದಿದ್ದೀನಿ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯಾ, ಯಾರ ಆ ಕಡೆ ಈ ಕಡೆ ಯಾಕೆ ನೋಡ್ತಿದ್ದೀಯಾ ಅಂತ ಗುಲಾಬಿ ಅಂತಾಳೆ. ನಾನು ಮನೆ ಕೆಲಸಕ್ಕೊಬ್ರು ಬೇಕಿತ್ತು ಅಂತ veda ಮೇಡಮ್ ಅವರೇ ನನ್ನನ್ನು ಸರ್ವೆಂಟ್ ಅಂತ ಕರ್ಕೊಂಬಂದಿದ್ದಾರೆ, ನನ್ನ ಹತ್ರ ಪೆಂಡಿ ಪೆಂಡಿ ದುಡ್ಡು ಕಿತ್ಕೊಂತೀಯಲ್ಲ, ಈ ಮನೆಗೆ ಬಂದು ಮುಸ್ರೆ ತಿಕ್ಕೋ ಅಂತ ಹಣೆ ಬರ ನಿನಗೇನೆ ಅಂತ ವೀರ ಅಂತಾನೆ. ಅವನಪ್ಪ ನೀನು ಬಂದು ನೀನು ನನ್ನನ್ನು ಕರ್ಕೊಂಡು ಹೋಗ್ತೀಯ ಅಂತ ಕಾಯ್ತಾ ಕೂತಿದ್ರೆ ಹಂಗೆ ಮುದುಕಿ ಹಾಕ್ಬಿಡ್ತೀನಿ ಅಷ್ಟೇ, ಅದಕ್ಕೆ ನಾನೇ ಬಂದುಬಿಟ್ಟೆ ಅಂತೇಳಿ ಅಂತಾಳೆ. ಅದಕ್ಕೆ ನಾನೇ ಕರ್ಕೊಂಬರ್ತಿದ್ನಲ್ಲ ಇನ್ನೂ ಸ್ವಲ್ಪ ದಿವಸ ಬಿಟ್ಟು, ಈ ಆಮೇಲೆ ಈ ಮನೆ ಪರಿಸ್ಥಿತಿ ಬೇರೆ ಇವಾಗ ಸರಿ ಇಲ್ಲ, ಅರ್ಥ ಮಾಡ್ಕೋ ಗುಲಾಬಿ, ಯಾಕೆ ಬರೋಕ್ಕೋದೆ ಅಂತೆಲ್ಲ ಅಂದಾಗ ನಾನು ಹೆಂಗೆಂಗೋ ಎಂಟ್ರಿ ಕೊಡಬೇಕು ಅಂತ ಇದ್ದೆ, ಆದರೆ ಮುಸ್ರೆ ತಿಕ್ಕೊಳ್ಳೋ ರೂಪದಲ್ಲೇ ಎಂಟ್ರಿ ಕೊಟ್ಟಿದ್ದೀನಿ, ಪರವಾಗಿಲ್ಲ, ನಾನು ಪ್ರೀತಿಸೋ ಹುಡ್ಗಂಗೆ ದಮ್ಮೇ ಇಲ್ಲ, ಅದಕ್ಕೆ ಈ ಮುಸ್ರೆ ತಿಕ್ಕೊಳ್ಳೋ ರೂಪದಲ್ಲೇ ಎಂಟ್ರಿ ಕೊಟ್ಟಿದ್ದೀನಿ ಅಂತ ಗುಲಾಬಿ ಅನ್ನೋಕ್ಕೆ ಹೋಗ್ತಾನೆ. ಅಕ್ಕ ಅಂತಾಳೆ. ಅದೇ ತಕ್ಷಣ ಪಟ್ಟಂತ ಟೀ ಇಸ್ಕೊಂಡು ವೀರ ಕುಡಿದು ಬಿಡ್ತಾನೆ. ಹ್ಞೂ that's good ಅಂತಂದು ಅಲ್ಲಿಂದ ಗುಲಾಬಿ ಹೋಗ್ತಾಳೆ. ಒಂದು ಕಡೆ ಕಿಟಕಿ ಎಲ್ಲ ಒರೆಸ್ತಾ ಇರ್ತಾಳೆ ರೂಮಲ್ಲಿ. ಅಲ್ಲಿ vikram ಬರ್ತಾನೆ. ಈ ಕೆಲಸ ಎಲ್ಲ ನೀನು ಯಾಕೆ ಮಾಡೋದು, ಮನೆ ಕೆಲಸದವ್ರು ಇದಾರಲ್ವಾ ಅಂತ ಹೇಳ್ತಾಳೆ. ಸರಿಯಪ್ಪ ಆಯಿತು, ನಾನು ಈ ಕೆಲಸ ಮಾಡಲ್ಲ, ಹಂಗಾದ್ರೆ ಕೆಲಸ ಮಾಡೋಕ್ಕೆ ಅಂತ ಕೆಲಸದವ್ರು ಇದಾರಲ್ಲ, ನಾನು ಬೇರೆ ಏನಾದರೂ ಕೆಲಸ ಮಾಡ್ತೀನಿ, ಅಂಗಡಿ ಓಪನ್ ಮಾಡ್ತೀನಿ, ನಮ್ಮ ಕಸ್ಟಮರೆಲ್ಲ ಕೇಳ್ತಿದ್ದಾರೆ ಯಾಕೆ ಕ್ಲೋಸ್ ಮಾಡಿದ್ರಿ ಅಂತ, ಮತ್ತೆ ನೀನು ಅಂಗಡಿ ಓಪನ್ ಮಾಡ್ದೆ, ಬೇಡ ಬೇಡ, ನಿನಗೆ ಬೋರ್ ಆದರೆ ನನ್ನ ಜೊತೆ ಮಾತಾಡು, ಇಲ್ಲ ಅಡುಗೆ ಕೆಲಸ ಎಲ್ಲ ಮಾಡು, ನಿಂತು ಮ್ಯಾನೇಜ್ ಮಾಡು ಆ ಕೆಲಸದವ್ರನ್ನ ಅಂತ ಅಂತಾಳೆ. ಅದೆಲ್ಲ ಮಾಡೋಕ್ಕೆ ಅತ್ತೆ ಇದಾರಲ್ಲ ಅಂತಾಳೆ ಅಂತಾಳೆ. ಸರಿ ಆಯಿತು, ನಾನು ಕೆಲಸ ಮಾಡಲ್ಲ, ಬಟ್ ನೀನು ಮಾಡಬೇಕು vikram, ನಾನು ನಾನೇನು ಕೆಲಸ ಮಾಡಲಿ ಅಂತ ಅಂತಾನೆ vikram. ಕೂತ್ಕೋ ಇಲ್ಲಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ತನ್ನ ಗಂಡಂಗೆ ಬುದ್ಧಿ ಹೇಳ್ತಾಳೆ. ಏನಂತ ಅಂತಂದರೆ, ನಿಮ್ಮ ಅಪ್ಪ ನಿಮ್ಮ ತಾತ ಎಲ್ಲರೂ ಇದೇ ಫೀಲ್ಡಲ್ಲಿದ್ದರು, ಬೇರೆಯವ್ರಿಗೆ ಹೊಡೆಯೋದು ಬೈಯೋದು ಅದೆಲ್ಲ ಮಾಡಿದ್ದಕ್ಕೆ ಅವ್ರೇನು ಸಿಕ್ತು ಹೇಳಿ ನಿಮಗೆ, ಸುಮ್ಮನೆ ಜನ ಎಲ್ಲ ಶಾಪ ಹಾಕ್ತಾರೆ, ನಿಮ್ಮನ್ನು ಕಂಡ್ರೆ ಹೆದರ್ತಾರೆ, ಆ ಥರ ಬೇರೆಯವ್ರಿಗೆ ನೋವು ಆಗ್ದಿರ ನೀನು ಕೂಡ ಇದನ್ನೆಲ್ಲ ಬಿಟ್ಟು ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು vikram, ನನಗೆ ತಾಳಿ ಕಟ್ಟಿದ್ದಕ್ಕೆ ಒಬ್ಬ ಒಳ್ಳೆ ಗಂಡ ಆಗಬೇಕು ಅಂತ. ಪಾಪ ಎಲ್ಲ ಹೆಂಡ್ತಿಗೂ ಇದೇ ಥರ ಇಷ್ಟ ಇರುತ್ತೆ. ಸೊ ಆ ಥರ ಇಷ್ಟನೇ ತನ್ನ ಗಂಡಂಗೆ ಬುದ್ಧಿ ಹೇಳ್ತಾ ಇರ್ತಾಳೆ veda. ಇಲ್ಲಿ ಇಲ್ಲಿಗೆ ಅಡುಗೆ ಮಾಡ್ತಾ ಇರ್ತಾಳೆ ಗುಲಾಬಿ. ಅಲ್ಲಿಗೆ ವೀರ ಬರ್ತಾನೆ. ನೀನು ಯಾಕೆ ಬಂದೆ ಇಲ್ಲಿಗೆ ಹಂಗೆ ಹಿಂಗೆ ಅಂತೇಳಿ, ಓಹೋ ನಾನು ಇಲ್ಲಿದ್ದೀನಿ ಅಂತ ರೊಮ್ಯಾನ್ಸ್ ಮೂಡ್ ಬಂತಾ ಅದಕ್ಕೆ ಬಂದ ಅಂತ ಹಿಂಗೆ ಮಾತಾಡ್ತಾ ಇರ್ತಾಳೆ. ಅಲ್ಲಿಗೆ ವೇದ ಬಂದಿದ್ದನ್ನು ಗೊತ್ತಾಗ್ಬಿಡುತ್ತೆ ಗುಲಾಬಿಗೆ. ಸುಮ್ಮನೆ ವೀರನ ಮೇಲೆ ಅವಳಿಗೆ ದ್ವೇಷ ಬರೋ ಥರ ನಾಟಕ ಮಾಡ್ತಾಳೆ. ನನಗೆ ಮೋಸ ಮಾಡಿದೆ ನೀನು ಹಾಗೆ ಹಿಂಗೆ ಅಂತ ಪ್ಲೇಟ್ ಚೇಂಜ್ ಮಾಡಿಬಿಡ್ತಾಳೆ ಸಡನ್ನಾಗಿ. ಅಂದರೆ ವೀರನ ಮೇಲೆ ಇವಳಿಗೆ ಅನುಮಾನ ಬರೋ ಥರ ನಾಟಕ ಮಾಡ್ತಾಳೆ. ಅದಾದಮೇಲೆ ಅದನ್ನೆಲ್ಲ ಕದ್ದು ಕೇಳಿಸ್ಕೊತಾಳೆ ವೀರ ಗುಲಾಬಿ ಇಬ್ಬರು ಮಾತಾಡೋದನ್ನು ವೇದ. ಅದಾದಮೇಲೆ ಸಡನ್ನಾಗಿ ವೀರ ತಿರುಗಿಬಿಡ್ತಾನೆ. ಅದು ವೇದ ಅಂತ ಹೇಳಂತಾನೆ. ಭಾವ ಅದು ನೀರು ಕುಡಿಯೋಕ್ಕೆ ಬಂದಿದ್ದೆ ಅಂತ ಅಂತಾನೆ. ಹೌದಾ, ಕೊಡ್ತೀನಿ ಇರಿ ಒಂದು ನಿಮಿಷ, ಅಲ್ಲ ಕುಡ್ದೆ ಕುಡ್ದೆ ಅಂತ ಅಂದ್ಬಿಟ್ಟು ಪಾಪ ಅಲ್ಲಿಂದ ಹೋಗ್ಬಿಡ್ತಾನೆ ನಮ್ಮ ವೀರ. ನೀವು ಕೊಟ್ರಾ ಅಂತೇಳಿ ಅಂತಾಳೆ. ಅವಳು ಬಂದು ಕೇಳಿಸ್ಕೊಂಡಿರೋದು ನಾನು ನೋಡೇ ಇಲ್ವೇನೋ ಅನ್ನೋ ಥರ ಆ್ಯಕ್ಟ್ ಮಾಡ್ತಾಳೆ ಈ ಗುಲಾಬಿ. ನನಗೆ ಇವಾಗ ನಂಬಿಕೆ ಬಂತು, ವೀರ ಭಾವನಿಂದ ನಿನಗೆ ಮೋಸ ಆಗ್ಲಿಲ್ದಂಗೆ ನಾನು ಮಾಡ್ತೀನಿ, ನಾನು ನ್ಯಾಯ ಕೊಡಿಸ್ತೀನಿ ಅಂತ ಮನಸ್ಸಲ್ಲೇ ಪಾಪ ನಮ್ಮ ವೇದ ಹೇಳ್ಕೊತಾ ಇರ್ತಾಳೆ. ಗುಲಾಬಿ ಅಂತೂ ಇಂತೂ ಇವೇ ಈ ಮನೆಗೆ ಬಂದಿರೋ ವಿದ್ಯೆ ಉದ್ದೇಶ ಈಡೇರ್ತು, ಈ ವೇದನ ಕೈಯಲ್ಲೇ ನನ್ನ ಕಾಲು ಒತ್ತಿಸ್ಕೊತೀನಿ ಇಷ್ಟರಲ್ಲೇ ಅಂತ ಮನಸ್ಸಲ್ಲಿ ತಾಳೆ ಆಗ್ತಾ ಇರ್ತಾಳೆ. ಇನ್ನೊಂದು ಕಡೆ vikramನ ದಾಮೋದರ ಕರೆದಿರ್ತಾನೆ. ಏನು ಪಾಪ ಬರ ಕೇಳಿದ್ರಿ ಅಂತೆ ಅಂತೇಳಿ. ಅದೇ vikram ಏನಾದರೂ ಮಾಡಬೇಕು, ನಾವು ಶೆಟ್ಟಿನ ಕೈ ಕಾಲು ಹಿಡ್ದಾದ್ರೂ ಡೀಲೆಲ್ಲ ತೊಗೋಬೇಕು ಅಂತೇಳಂತಾನೆ. ನೋಡಿ ಪಾಪ, ನಾನು ಯಾರ ಕೈ ಕಾಲು ಹಿಡಿಯಲ್ಲ, ನಾನು ಮತ್ತೆ ಈ ರೌಡಿಸಮ್ಮಿಗಂತೂ ಇಳಿಯಲ್ಲ, ನಾನು ಬೇರೆ ಏನಾದರೂ ಮಾಡ್ತೀನಿ. ಸರಿಯಾಗಿದ್ದರೆ ನಾವೇ ಬೇರೆ ಏನಾದರೂ ಮಾಡೋಣ ಅಂದರೆ ದಾಮೋದರ ಮತ್ತೆ ಈ ರೌಡಿಸಮ್ ಲಿಂಕ್ನೇ ತೊಗೊಂಡು ನಾವು ಸಪ್ರೇಟ್ ಮಾಡೋಣ ಅಂತ ಹೇಳ್ತಿರ್ತಾನೆ. ನಮ್ಮ vikram ವೇದ ಹೇಳಿದ್ದನ್ನೆಲ್ಲ ನೆನ್ಪು ಮಾಡಿಕೊಂಡು ಯಾವುದೇ ಕಾರಣಕ್ಕೂ ನಾನು ಮತ್ತೆ ರೌಡಿಸಮ್ ನಾನು ಮತ್ತೆ ಮಾಡಲ್ಲ, ನನಗೆ ಇದರ ಅವಶ್ಯಕತೆ ಇಲ್ಲ, ನಾನು ಪಕ್ಕಾ ಫ್ಯಾಮಿಲಿ ಮ್ಯಾನ್ ಆಗ್ತೀನಿ ಅಂತ ಫೈನಲ್ ಡಿಸಿಷನ್ನ ದಾಮೋದರನ ಹತ್ರ ಹೇಳ್ತಾನೆ. ದಾಮೋದರನಿಗೆ ಫುಲ್ಲು ಕೋಪ ಬರ್ತಾ ಇರುತ್ತೆ. ಇದಿಷ್ಟು ಇವತ್ತಿನ ಸಂಚಿಕೆ. ರೆಡ್ ಹ್ಯಾಂಡ್ ಆಗಿ ವೀರ ಗುಲಾಬಿ ಇಬ್ಬರು ನಮ್ಮ ವೇದನ ಕೈಲಿ ಸಿಕ್ಕಾಕೊಂಡಿದ್ದಾರೆ. ವೇದ ನೆಕ್ಸ್ಟು ಏನೇನೆಲ್ಲ ಸ್ಟೆಪ್ ತಗೋತಾಳೆ, ನೆಕ್ಸ್ಟು ಇನ್ನೊಂದು ಸಂಚಿಕೆಯಲ್ಲಿ ಏನೇನೆಲ್ಲ ಆಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು ಸಂಚಿಕೆಯಲ್ಲಿ ಸಿಗ್ತೀನಿ. Thank you so much and bye bye ಎಲ್ರಿಗೂ.